మన ఇలా మనకి తెవస్థెల్ అది హేగి ఇవరికి ఆరు తింల ఇప్పుడు ఇది పంచాయత్ నిడిగా పంచ మాత్ర ನಾವು ಒಂದು ಸಿಕ್ಸ್ಟಿ ಸೆವೆನ್ ಎಲ್ಲೆಲ್ಲ ಪಾಯಿಂಟಿಗೆ ಸಿಕ್ಸ್ಟಿ ಸೆವೆನ್ ನಾವು ಆರ್ ಟಿ ಹಾಕಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡಿದ್ದೇವೆ ನೀವು ಯಾವುದೇ ಕಲಿತು ಆ ದಾಖಲೆ ನಾವು ಸಬ್ಮಿಟ್ ಮಾಡಲಿಕ್ಕೆ ರೆಡಿ ಇದ್ದೀವಿ ಯಾಕಂದ್ರೆ ನಾವು ಅವ್ರು ಬರ ಇನ್ನೂ ನಮಗೆ ಅವ್ರ ಹಿಂದೆ ಹೋಗಲಿಕ್ಕೆ ನಮಗೆ ಕಷ್ಟ ಆಗುತ್ತೆ ಹಿಂದೆ ಜಿಲ್ಲಾಡಳಿತರು ಹೋಗಬೇಕು ಅವ್ರಿಗೆ ಹೆಲ್ಪ್ ಮಾಡಬೇಕಾದ್ರೆ ನಾವು ಏನು ಮಾಡಲಿಕ್ಕೆ ಬರೋದಿಲ್ಲ ಸರ್ ಯಾಕಂದರೆ ನಮ್ಗೆ ಸಾಕಾಗಲಿಲ್ಲ ಖರ್ಚಿಗೆ ಅಲೇದು ಅಳೆ ಅಲ್ಲಿ ಹೋದ್ರೆ ನಾವು ಜೋಕರಾಗುತ್ತೆ ಅಂದ್ರೆ ಇವಾಗ ತೆಗಿಬೇಕಲ್ವಾ ಕಂಪ್ಲೀಟ್ ಆಯಿತು ತೆಗಿಬಹುದು ನೆಕ್ಸ್ಟ್ ಅಂದ್ರೆ ಇವಾಗ ಸರ್ಕಾರಕ್ಕೆ ಆ ಇದು ಗುಡ್ಡ ಜ ಇದೆ ಯಾವುದು ಮಳೆ ನೀರ ಪ್ರಾಕೃತಿಕ ಅಲ್ಲ ಅದು ಅವೈಜ್ಞಾನಿಕ ಅದರ ಬಗ್ಗೆ ತನಿಖೆ ನೋಡಿ ಸರ್ ಇದಿಷ್ಟು ನಾವು ದಾಖಲೆಗಳಿದ್ರೆ ಹಿಂದೆ ಫ್ಯಾಮಿಲಿ ತುಂಬಾ ಪುವರ್ ಆಗಿರುವನ್ ಗೊತ್ತಿರುವಂತಿ ಅವರ ದಿನದ್ದು ಈಗ ಒಂದು ದಿನ ತಮ್ಮ ನೋಡಿ ಸರ್ ಕೆಲಸ ಬಿಟ್ಟು ಮನೆ ಈಗ ಇದ್ರೆ ಹಿಂದೆ ಓಡಾಡ್ತಾ ಇದ್ದಾರೆ ಆ ಫ್ಯಾಮಿಲಿ ಒಂದು ಆಧಾರ ಅಂತ ಇದ್ದದ್ದು ತಮ್ಮ ಅವನಿಗೆ ದುಡಿತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ಎಂತ ಎಂತ ಮಾಡೋದು ಫ್ಯಾಮಿಲಿ ಕಷ್ಟ ಕೂಡ ನೋಡ್ಬಿಟ್ಟಲ್ಲ ಸರ್ ಸರ್ಕಾರದಿಂದ ಬಂದ ದುಡ್ಡೇ ಬರಲಿಲ್ಲ ಸ್ಯಾಂಕ್ಷನ್ ಮಾಡಿದರೆ ಆ ದುಡ್ಡೇ ಬರಲಿಲ್ಲ ಅರ್ಧ ದುಡ್ಡು ಬಂದಿದೆ ಹಾಗೆ ನಿಂತಿದೆ ಹೇಗೆ ಸರ್ ಲೈಟ್ ನಮ್ಗೆ ಇಲ್ಲಿವರೆಗೆ ಬರ್ಬೇಕಿತ್ತಾ ಇಲ್ಲಿವರೆಗೆ ಬರ್ಬೇಕಿತ್ತ ಈ ಪರಿಸ್ಥಿತಿ ಆದಿ ಸರ್ ಅವರು ಬಂದಿರುವಂತದ್ದು ಸಂಪಿಕ ಅವರು ಬಂದ ನಂತರ ನಮಗೆ ಕೋರ್ಸ್ ಸರ್ ಇಟಿ ಬಿರಾಧಿಕಾರಿಗಳಿಂದ ಬಂದಿರುವ ಹಾಗೆ ಆ प्रकारे ಕಲಸಿದ್ದಾರೆ ನಾನು ಬಂದರ ಯಾವುದು ಮಾಡ್ತಂದಿರಲ್ಲ ಎರಡನೇ ಸಮ ಇದೇನ್ ಮಾಡಿದರೆ ಕೋರ್ಸ್ ಸರ್ ಲೇಗ್ನಿಸ್ ಹೋಗ್ತಾರೆ ಸರ್ ಎಡಿಎಸ್ ಸರ್ ಎಡಿಎಸ್ ತರಮದಕ್ಕೆ ಬಿಲ್ಲಿಗೆ ಬರಲಿಕ್ಕೆ ರಿಪೋರ್ಟ್ ಮಾಡಬೇಕು ಆಕನೆ ತನ್ನದೇಯೋ ಒಂದು ಪೂರಕ ದಾಖಲೆ ತಾನೆ ಹೇಳ್ತಾರೆ ಅಶ್ವಿನಿ ಅವರು ದಾಖಲೆ ಬಂದಿರೋದಕ್ಕೆ ಇವತ್ತು ದಾಖಲೆ ಕೊಡ್ಬೇಕಾ ಸರ್ ಅಶ್ವಿನಿ ಆಪ್ತಿಕ ಮಿಸ್ಟೇಕ್ ಏನೋ ಇದಕ್ಕೊಂದು ನೋಟ್ ಮಾಡ್ಬಿಡೋಣ ನೋಡಬೇಕಾಗುತ್ತೆ ಅವ್ರು ಏನ್ ವರದಿ ಕೊಟ್ಟಿದ್ದಾರೆ ಅಥವಾ ಎರಡನೇ ವರದಿ ನಮಗೆ ಹೇಗೆ ಬರುತ್ತೆ ಅದ್ರ ಮೇಲೆ ನಾನು ಮುಂದಿನ ನಿರ್ಧಾರ ತಗೋಬಹುದು ಐ ಟಿ ಕೇ ಒಂದು ಸರಿ ಬಂದಾಗ್ಲೇ ನೋಡ್ಕೊಂಡು ಹೋಗಿದ್ದಾರೆ ಬಿಕಾಸ್ ನಿಮಗೆ ಗೊತ್ತಿರ್ಬೋದು ಕೆತ್ತಿಕಲ್ ಇಶ್ಯೂ ಇರ್ಬೋದು ಬೇರೆ ಬೇರೆ ಇದರಲ್ಲಿ ಎಲ್ಲ ನಾವು ಯಾವ್ದು ಲ್ಯಾಂಡ್ ಸ್ಲೈಡ್ ಅಂತ ಹಾಕ್ತದೆ ಅದೆಲ್ಲ ನಾವು ಒಂದು ಎರಡನೇ ಒಪಿನಿಯನ್ ಅಂತ ತೊಗೊತೀವಿ ನಮ್ಮ ಇಂಜಿನಿಯರ್ ಜೊತೆಗೆ ಎನ್ ಐ ಟಿ ಕೆ ಅವರು ಇದನ್ನು ನಾರ್ಮಲಿ ಎನ್ ಐ ಟಿ ಕೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಯಾವ ರೀತಿ ಆಗಬೇಕು ಅನ್ನೋ ಒಂದು ಇದನ್ನು ಹೇಳ್ತಾರೆ ಇದರಲ್ಲೂ ಕೂಡ ಏನು ಹೇಳಿದ್ದಾರೆ ಅನ್ನೋದು ಬಗ್ಗೆ ಎನ್ ಐ ಟಿ ಕೆ ರಿಪೋರ್ಟ್ ಬಂದಲೇ ನಾವು ಮುಂದಿನ ಕ್ರಮ ತೊಗೋಬೋದು ಈಗ ಪರಿಹಾರದ್ದು ಹಿಂದೆ ಇದು ಮಾಡಿದಾಗ ಏನು ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ ಅದರಲ್ಲಿ ಏನೂ ಇದಿಲ್ಲ ಮತ್ತು ಇನ್ನೊಂದು ಇವರು ಡಿಸೇಬಲ್ಡ್ ಎರಡು ಖಾಲಿ ಕಳ್ಕೊಂಡಿದ್ದಾರೆ ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ ಇನ್ನೊಂದು ಪರಿಹಾರ ಅಂದರೆ ಮನೆ ಈಗ ಮನೆ ಬಿದ್ದೋಗಿದೆ ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು ಮತ್ತು ಹೊಸದಾಗೇನೂ ಕೂಡ ನಾವು ಆದ್ಯ ರೀತಿಯಲ್ಲಿ ಅಡೀಲಿ ಯಾವುದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡೀಲಿ ಅವ್ರಿಗೆ ಮಾಡಿದ ತಕ್ಷಣ ನಾವು ಮಾಡಿ ಕೊಡಬೇಕು ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ ಯಾಕಂದರೆ ಇದೊಂದು ಭಾಳ ಐ ವುಡ್ ಸೇ ಒನ್ ಆಫ್ ಅ ಕೈಂಡ್ ಥರ ಇದಾಗಿರೋದು ಭಾಳ ಇದರಲ್ಲಿ ಆಗೋಲ್ಲ ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ ಸರ್ಕಾರದ ಜೊತೆಗೇ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಆ ಇದರಲ್ಲಿ ಈಗ ತಾವೆಲ್ಲರೂ ಬಂದಿದ್ದೀರಿ ಇವಾಗೆಲ್ಲ ಬಂದಿದ್ದಾರೆ ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ ಆದಷ್ಟು ಬೇಗ ಆಗ್ತದೆ ಮಂಜನಾಡಿ ಗ್ರಾಮದ ಒಂದು ಮೇ ತಿಂಗಳ ಕೊನೆಯಲ್ಲಿ ಮನೆ ಕುಸಿದು ಆ ಮನೆಯ ಅಡಿಯಲ್ಲಿ ಎರಡು ಮಕ್ಕಳು ಒಬ್ಬರು ವೃದ್ಧ ತಾಯಿ ಸಿಲುಕಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದರು ಅದೇ ರೀತಿ ನಮ್ಮ ಈಗಾಗಲೇ ಎರಡು ಕಾಲುಗಳನ್ನು ಕಳೆದುಕೊಂಡಿರುವಂಥ ಅಶ್ವಿನಿಯವರ ಮಾವರು ಕೂಡ ತನ್ನ ಒಂದು ಕಾಲನ್ನು ಕಳೆದುಕೊಂಡು ಈಗಾಗಲೇ ಮನೆಯಲ್ಲಿ ವಾಸವಾಗಿದ್ದಾರೆ ಆ ಮನೆ ಕುಸಿದಂಥ ಸಮಯದಲ್ಲಿ ನಮಗೆ ತಹಸೀಲ್ದಾರು ಮತ್ತು ಎಲ್ಲರೂ ಆ ಜಾಗಕ್ಕೆ ಬಂದು ನಾವು ಅಶ್ವಿನಿಗೆ ನ್ಯಾಯಯುತವಾದ ಒಂದು ನೆರವನ್ನು ನೀಡುತ್ತೇವೆ ಅನ್ನೋ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದರು ಅದೇ ಸಮಯದಲ್ಲಿ ಅಶ್ವಿನಿಯವರ ಆಸ್ಪತ್ರೆ ವೆಚ್ಚ ಹಾಗೇ ಅಶ್ವಿನಿಯವರಿಗೆ ಒಂದು ಹೊಸತ್ತು ಒಂದು ಮನೆಯನ್ನು ಕಟ್ಟಿ ಅಲ್ಲದೆ ಅವರಿಗೆ ಜೀವನಾಂಶಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗವನ್ನು ಎಲ್ಲಿಯಾದರೂ ನಾವು ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಆ ಸಮಯದಲ್ಲಿ ಕೊಟ್ಟಿದ್ದರು ಆ ಸಮಯದಲ್ಲಿ ಗೀತವಾಗಿ ಪಡೆಯುವಲ್ಲಿ ನಾವು ಕೂಡ ಆ ಸಮಯದಲ್ಲಿ ಸಂದರ್ಭ ಸರಿಯಾಗಿರಲಿಲ್ಲ ಮುಂದೆ ನಾಳೆ ಮುಂದೆ ಕೊಡ್ತಾರೆ ಕೊಡ್ತಾರೆ ಅನ್ನೋ ಭರವಸೆಯಿಂದ ನಾವು ಅನೇಕ ಸಾರಿ ಕಾದು ನಿಂತು ಅಲ್ಲಿ ಏನು ಆ ಮನೆಯ ಮೇಲ್ಗಡೆ ಅವಿ ಅವೈಜ್ಞಾನಿಕವಾಗಿ ಕಟ್ ಮಾಡಿರುವಂತಹ ರೋಡು ಇಡೀ ಆ ದುರಂತಕ್ಕೆ ದೊಡ್ಡ ಕಾರಣ ಅಂತ ಎಲ್ಲ ತನಿಖೆಗಳಿಂದ ಎಲ್ಲ ಮೂಲಗಳಿಂದ ತಿಳಿದು ಬಂದಂಥ ವಿಚಾರ ಆ ಮನೆಯ ಕೇವಲ ಒಂದು ಐದು ಮೀಟರ್ ಅಂತರದಲ್ಲಿ ಜೆ ಸಿ ಬಿಯಲ್ಲಿ ಗುಡ್ಡವನ್ನು ಅಗೆದಿದ್ದಾರೆ ಅದರಲ್ಲಿ ಉಂಟಾದ ಒತ್ತಡದಿಂದಾಗಿ ಆ ಮಣ್ಣು ಕುಸಿದು ಮನೆಯ ಮೇಲೆ ಬಿದ್ದು ಮನೆ ಎಲ್ಲ ಸಂಪೂರ್ಣವಾಗಿ ವಿಫಲವಾಗಿದೆ ಅದನ್ನು ಅಲ್ಲಿಯ ಪಂಚಾಯತ್ನವರು ಆ ಕಾರಣವನ್ನು ತಿರುಚಿ ಆ ಸಾವಿರ ಸಾವಿರ ಒಂದು ಐದು ವರ್ಷ ಹಿಂದೆ ಕಟ್ಟಿದಂಥ ಮನೆಯನ್ನು ಎಂಬತ್ತು ವರ್ಷದ ಹಿಂದಿನ ಮನೆ ಅಂತ ಒಂದು ಪ್ರೂಫ್ ಮಾಡಿ ಅಲ್ಲಿ ಮೇಲ್ಗಡೆ ನಾವು ಜೆ ಬಿಯನ್ನು ಉಪಯೋಗಿಸಿಲ್ಲ ನಾವು ಕೈಯಲ್ಲಿ ರೋಡ್ ಮಾಡಿದ್ದು ಅನ್ನೋ ಒಂದು ಸುಳ್ಳು ವರದಿಯನ್ನು ಕೂಡ ಸರ್ಕಾರಕ್ಕೆ ನೀಡಿ ಅಶ್ವಿನಿಗೆ ಏನು ಪರಿಹಾರ ಸಿಗಬೇಕಾ ಅದರ ಹಾದಿಯನ್ನು ತಪ್ಪಿಸಿ ಯಾವುದೇ ಒಂದು ಪರಿಹಾರ ಸಿಗದಾಗಿ ಅಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ನಮ್ಮ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ವಿಧ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಎರಡು ಮಕ್ಕಳನ್ನು ಕಳೆದು ಎರಡು ಕಾಲುಗಳನ್ನು ಕಳೆದುಕೊಂಡಂತಹ ತಾಯಿ ತನಗೆ ನ್ಯಾಯ ಸಿಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಒಂದು ಮನವಿ ಮಾಡೋದು ನಮ್ಮ ಇಡೀ ದೇಶದ ಒಂದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡುತ್ತೇನೆ ನಿಜವಾಗಿಯೂ ಅಧಿಕಾರಿಗಳು ಅದಕ್ಕೆ ಅವರ ಮನೆಗೆ ಹೋಗಿ ಅದರ ವರದಿಯನ್ನು ತೆಗೆದುಕೊಳ್ಬೇಕಿತ್ತು ಆದರೆ ಇಲ್ಲಿಯ ಎ ಡಿ ಸಿ ಅವರು ಅವರಿಗೆ ಲೆಟ್ರ್ ಬರೆದು ಅಶ್ವಿನಿಯವರೇ ಸ್ವತಃ ಇಲ್ಲಿ ಆಫೀಸಿಗೆ ಬಂದು ದಾಖಲತೆಯನ್ನು ನೀಡಬೇಕು ಅಂತ ಅನ್ನುವ ಒಂದು ವರದಿಯನ್ನು ನೀಡಿದ್ದಾರೆ ಇದು ನಿಜವಾಗಿ ಒಂದು ಅಮಾನವೀಯ ಕೃತ್ಯ ಅಂತ ನಾವು ಹೇಳ್ತೇವೆ ಎಲ್ಲಿ ಸಮಾಜಘಾತಕರಿದ್ದರೂ ಅವರ ಒಂದು ಮರಣ ಆದಾಗ ಸರ್ಕಾರ ಕಣ್ಣು ಮುಚ್ಚಿ ಇಪ್ಪತ್ತೈದು ಲಕ್ಷದವರೆಗೆ ಒಂದು ಅನುದಾನವನ್ನು ಘೋಷಿಸ್ತಾ ಇರ್ತದೆ ಆದರೆ ಒಂದು ಬಡಪಾಯಿಗಳು ಯಾವಾಗ ಪ್ರಾಣ ಕಳೆದುಕೊಳ್ತಾರೋ ಅವರಿಗೆ ಯೋಗ್ಯವಾದ ಅಭಿವಾರವನ್ನು ನೀಡದೆ ಸಮಾಜ ಈ ಸರ್ಕಾರ ಈ ತಾರತಮ್ಯವನ್ನು ಮಾಡ್ತಾ ಇದೆ ಇದನ್ನು ನಾವು ನಿಜವಾಗಿ ಖಂಡಿಸ್ತಾ ಇದ್ದೇವೆ ನಮ್ಮದು ಈಗ ಏನು ಇಚ್ಛೆ ಅಂದರೆ ನಮಗೆ ಯಾರ ಮೇಲೆ ಇದಿಲ್ಲ ದ್ವೇಷ ಇಲ್ಲ ಅಶ್ವಿನಿಯವರಿಗೆ ನ್ಯಾಯ ಸಿಗಬೇಕು ಅವರಿಗೆ ಒಂದು ಸೂಕ್ತವಾದ ಮನೆ ಆ ಮಕ್ಕಳನ್ನು ಕಳೆದುಕೊಂಡಂತಹ ಅವರಿಗೆ ಮುಂದಿನ ಜೀವನ ನಡೆಸಲು ಅವರಿಗೆ ಏನಾದರೂ ಆ ಜೀವನಕ್ಕಾಗಿ ಯಾವುದಾದ್ರೂ ಒಂದು ಉದ್ಯೋಗ ಅಲ್ಲದೆ ಅವರ ನಿಜವಾಗಿ ಅವರಿಗೆ ನಳಿಗೆ ಈಗ ಇಲ್ಲ ಅವರಿಗೆ ಕೃತಕ ಕಾಲು ಬೇಕಾಗಿರ್ತದೆ ಸುಮಾರು ಹದಿನೇಳು ಲಕ್ಷ ಅವರ ವೈದ್ಯಕೀಯ ವೆಚ್ಚವನ್ನು ಕೂಡ ಸರ್ಕಾರ ಅಂತ ಹೇಳಿದರು ಆದರೆ ಭರಿಸಲಿಲ್ಲ ಡಿಸ್ಚಾರ್ಜ್ ಮಾಡುವಾಗ ಎಲ್ಲರಿಂದ ಇದು ಮಾಡಿ ಅಲ್ಲಿ ಭರಿಸಿದ್ವಿ ಅವರು ಸಾಲ ಸೌಲ ಮಾಡಿ ಆದ್ದರಿಂದ ಆ ಅಶ್ವಿನಿಯವರಿಗೆ ನಮ್ಮ ಜಿಲ್ಲಾಡಳಿತವು ಸೂಕ್ತವಾದ ಪರಿಹಾರವನ್ನು ನೀಡಿ ಯಾರು ತಪ್ಪು ಮಾಡಿದರ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಎಲ್ಲರೂ ಊರಿನವರು ಒಕ್ಕರಲಾಗಿ ನಾವು ವಿನಂತಿಸ್ತಾ ಇದ್ದೇವೆ ಇವತ್ತು ನಮಗೆಲ್ಲರಿಗೂ ತಿಳಿದಿದೆ ಮಂಜನಾಡಿ ದುರಂತದ ಬಗ್ಗೆ ಆ ದುರಂತದಲ್ಲಿ ಅಶ್ವಿನಿ ಅವರು ಕಾಲು ಕಳ್ಕೊಂಡು ತನ್ನ ಎರಡು ಮಕ್ಕಳನ್ನು ಕಳ್ಕೊಂಡು ಈಗ ಒಂದು ದುರದೃಷ್ಟಕರವಾದಂತಹ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ ಅದು ನಾನೊಂದು ಸಂಬಂಧಿಕಳಾಗಿ ನನಗೆ ಅದರ ಅರಿವು ಇದೆ ಇವತ್ತು ನಮಗೆ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿದರೆ ಅಶ್ವಿನಿಯನ್ನು ಜಿಲ್ಲಾ ಜಿಲ್ಲಾಧಿಕಾರಿಯವರ ಕಚೇರಿಯ ತನಕ ಕರ್ಕೊಂಡು ಬರುವಂತಹ ಪರಿಸ್ಥಿತಿ ನಮಗೆ ಇವತ್ತು ಒದಗಿ ಬಂದಿದೆ ಇದಕ್ಕೆ ಕಾರಣ ಏನು ಇವತ್ತು ಅಶ್ವಿನಿಗೆ ಸಿಗಬೇಕಾದಂತಹ ಪರಿಹಾರ ಸಿಗ್ತಾ ಇಲ್ಲ ಬಂದಂಥ ಪರಿಹಾರ ಕೂಡ ಅರ್ಧದಷ್ಟು ಕೊಟ್ಟು ಇವತ್ತು ಸರ್ಕಾರ ಸುಮ್ಮನೆ ಕೂತಿದೆ ನಮ್ಮ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ ನಮ್ಮ ಅಶ್ವಿನಿಗೆ ಜೀವನಾಂಶ ಸಿಗಬೇಕು ಅವರ ಲೈಫ್ ಟೈಮ್ಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡಬೇಕು ಅದೇ ರೀತಿ ಇವತ್ತು ಇನ್ನೊಂದು ಇಲ್ಲಿ ಮಾಧ್ಯಮ ಮಿತ್ರರ ಹತ್ರ ನನ್ನ ವಿನಂತಿ ಏನಂತ ಹೇಳಿದರೆ ಅವರ ಮನೆ ಬಿದ್ದು ಇವತ್ತಿಗೆ ಒಂದು ಏಳು ಏಳು ತಿಂಗಳು ಆಗಿರ್ಬೋದು ಆ ಮನೆ ಆರರಿಂದ ಏಳು ತಿಂಗಳು ಆ ಮನೆಯನ್ನು ಇವತ್ತಿನವರೆಗೂ ತೆರವುಗೊಳಿಸುವ ಒಂದು ಕೆಲಸ ನಮಗೆ ಆಗ್ತಾ ಇಲ್ಲ ಇದನ್ನು ನಾವು ಎಲ್ಲ ಪಂಚಾಯತ್ ಮಟ್ಟದಿಂದ ಹಿಡಿದು ಜಿಲ್ಲಾಡಳಿತದವರಿಗೆ ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡಿ ಆಯಿತು ಆದರೂ ಕೂಡ ಆ ಮನೆಯನ್ನು ತೆರವು ಮಾಡಲಿಕ್ಕೆ ಆಗ್ತಾ ಇಲ್ಲ ಯಾಕಂತ ಹೇಳಿದರೆ ಅದು ಆ ಮನೆಯೊಳಗೆ ಕೆಲವು ಬೆಳೆಬಾಳು ವಸ್ತುಗಳು ಇದೆ ಇದರ ಬಗ್ಗೆ ನಾವು ಪೊಲೀಸ್ ಪೊಲೀಸ್ನವರಿಗೂ ತಿಳಿಸಿದ್ದೇವೆ ಅದರೊಳಗೆ ಏನೆಲ್ಲ ಇದೆ ಅಂತ ಹೇಳಿ ಅಟ್ಲೀಸ್ಟ್ ನಮಗೆ ಆ ಬೆಳೆಬಾಳು ವಸ್ತುಗಳು ಸಿಕ್ಕಿದ್ರೆ ಸ್ವಲ್ಪ ಅಶ್ವಿನಿಯ ವೈದ್ಯಕೀಯ ವೆಚ್ಚ ನಾವು ಅದರಿಂದ ಭರಿಸಬಹುದು ಅಂತ ಈ ಒಂದು ಕೆಲಸ ಆದಷ್ಟು ಬೇಗ ಮಾಡಿಕೊಡ್ಬೇಕು ಯಾಕಂತ ಹೇಳಿದರೆ ಅದರೊಳಗೆ ಬೆಳೆಬಾಳು ವಸ್ತುಗಳು ಮತ್ತೆ ಅವರ ಚಿನ್ನ ಎಲ್ಲ ಇದೆ ನಾವು ಅದರ ಬಗ್ಗೆ ಲಿಸ್ಟ್ ಕೊಟ್ಟಿದ್ದೆವು ಅದನ್ನು ಯಾರೂ ಮಾಡ್ತಾ ಇಲ್ಲ ಇದನ್ನೊಂದು ಒಂದು ಮುಖ್ಯವಾಗಿ ಮೊತ್ತ ಮೊದಲು ಈ ತೆರವು ಮಾಡುವಂಥ ಕೆಲಸ ಆಗಬೇಕು ಎರಡನೇದಾಗಿ ನಾನು ಈಗಾಗಲೇ ಹೇಳಿದಾಗೆ ನಾವು ಏನು ರಿಪೋರ್ಟ್ ಕೊಟ್ಟಿದ್ದೇವೆ ನಮ್ಮ ಕಡೆಯಿಂದ ನಾವು ಒಂದು ಸಾಕ್ಷ್ಯಾಧಾರಗಳನ್ನು ಏನು ತೆಗೆದುಕೊಂಡು ತೆಗೆದಿದ್ದೇವ ಇವತ್ತು ಸ ಪಂಚಾಯತ್ ಆಗಿರ್ಬೋದು ಜಿಲ್ಲಾ ಪಂಚಾಯತ್ ಆರ್ ಆಗಿರ್ಬೋದು ಸರ್ಕಾರಿ ಅಧಿಕಾರಿಗಳು ಆಗಿರ್ಬೋದು ಎಲ್ಲರೂ ರಾಂಗ್ ರಿಪೋರ್ಟ್ ಕೊಡ್ತಾ ಇದ್ದಾರೆ ಅಲ್ಲಿ ಯಾವುದೇ ರೀತಿಯ ಅವೈಜ್ಞಾನಿಕ ಕೆಲಸ ಆಗಲಿಲ್ಲ ಮತ್ತು ಅಲ್ಲಿ ಯಾವುದೇ ರೀತಿಯ ಮಾನವ ಇದು ಯಂತ್ರೋಪಕರಣಗಳನ್ನು ಬಳಸಲಿಲ್ಲ ಅಂತ ಹೇಳಿದೆ ಆದರೆ ಖಂಡಿತವಾಗಿಯೂ ಇದು ಸುಳ್ಳು ಇದನ್ನು ನಾವು ಖಂಡಿತವಾಗಿಯೂ ಸುಳ್ಳು ಅಂತ ಹೇಳಿ ಹೇಳೋದಕ್ಕೆ ನಮ್ಮಲ್ಲಿ ಸಾಕ್ಷಿಗಳು ಕೂಡ ಇದೆ ನಾವು ಆ ಸಾಕ್ಷಿಗಳನ್ನು ತಯಾರು ಮಾಡಿದ್ದು ೇವೆ ಈ ಇಲ್ಲಿ ಆದಂಥ ಕೆಲಸ ಜೆ ಸಿ ಬಿ ಮಾಡಿದಂಥ ಕೆಲಸ ಇದು ಮಾನವ ನಿರ್ಮಿತ ಕೆಲಸ ಅಂತೂ ಅಲ್ಲವೇ ಅಲ್ಲ ನೀರಾವರಿ ಇಲಾಖೆಯಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ಬರ್ತಾರೆ ಅವರು ಸಹ ಇದನ್ನು ಪರಿಶೀಲನೆ ಮಾಡಿ ನಮಗೆ ಅಲ್ಲಿ ಆ ಜಾಗದಲ್ಲಿ ನಮಗೆ ಅವತ್ತು ಮಾಧ್ಯಮ ಮಿತ್ರರಲ್ಲಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ನೀವು ಹೇಳುವಂಥ ದಾಖಲೆಗಳು ಇದಕ್ಕೆ ಪೂರಕವಾಗಿದೆ ಅಂತ ಹೇಳಿ ಅದರ ನಂತರ ಕೂಡ ಎ ಡಿ ಸಿ ಅವರು ಏನ್ ಮಾಡ್ತಾರೆ ಅಂತ ನೋ ಅಶ್ವಿನಿಗೆ ಖುದ್ದಾಗಿ ನೋಟಿಸ್ ಜಾರಿ ಮಾಡ್ತಾರೆ ಅಶ್ವಿನಿಯವರು ಖುದ್ದು ಬಂದು ಇಲ್ಲಿ ನಾವು ದಾಖಲೆಯನ್ನು ಕೊಡು ಅಂದ್ರೆ ಅವರೇ ದಾಖಲೆ ಕೊಡಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿ ಕೂಡ ಇಲ್ಲಿ ನಮ್ಗೆ ಇವತ್ತಿಗೂ ಈ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬರಬೇಕಾದಂತಹ ಪರಿಸ್ಥಿತಿ ಬಂದಿದೆ ಇಷ್ಟೆಲ್ಲ ಸಾಕ್ಷಿಗಳು ಇದ್ರೂ ಕೂಡ ಏನು ಆಗ್ತಾ ಇಲ್ಲ ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಬೆನಿಫಿಟ್ ಆಗ್ತಾ ಇಲ್ಲ ಸರ್ಕಾರ ಅಶ್ವಿನಿಗೆ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಕೊಡ್ಲಿಕ್ಕೆ ಯಾಕೆ ಹಿಂಜರಿತದೆ ಅದೇ ರೀತಿ ಅಧಿಕಾರಿಗಳು ಯಾಕೆ ಸುಳ್ಳು ರಿಪೋರ್ಟ್ ಅನ್ನು ಕೊಡ್ತಾ ಇದ್ದಾರೆ ಅನ್ನೋದೇ ನಮ್ಗೆ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ ಆಗಿದೆ ಈವರೆಗೂ ಬಂದ ಪರಿಹಾರ ಎರಡೂವರೆ ಲಕ್ಷವರೆ ಅಕೌಂಟಿಗೆ ಬಂದಿದೆ ಅಷ್ಟೇ ಅಂದರೆ ಅಷ್ಟೇ ಆಸ್ಪತ್ರೆ ಖರ್ಚು ಕೂಡ ಹೀಗೆ ಎಲ್ಲ ಎನ್ ಜಿ ಒಗಳು ದಾನಿಗೆ ಹದಿನೇಳು ಲಕ್ಷ ರೂಪಾಯಿ ಆಸ್ಪತ್ರೆಯ ಖರ್ಚಾಗಿದೆ ಅದು ಇಲ್ಲ ಒಂದು ಕಡೆ ಮನೆಯೂ ಇಲ್ಲ ಒಂದು ಕಡೆ ಕಾಲೂ ಇಲ್ಲ ಅಟ್ಲೀಸ್ಟ್ ನಾವು ಸರ್ಕಾರಕ್ಕೆ ಇನ್ನೊಂದು ಇದನ್ನು ಕೂಡ ಹೇಳಿದ್ದೇವೆ ಏನಂತ ಹೇಳಿದರೆ ಕೃತಕ ಕಾಲುಗಳನ್ನು ಒಂದು ಅವರಿಗೆ ನೀಡುವ ಬಗ್ಗೆ ಅದೂ ಇಲ್ಲ ವೈದ್ಯಕೀಯ ವೆಚ್ಚ ಕೂಡ ಇಲ್ಲ ಆವತ್ತು ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರೆ ತಹಶೀಲ್ದಾರರು ಮನೆ ಕೊಡ್ತೇವೆ ಅಂತ ಹೇಳಿದರು ತಹಶೀಲ್ದಾರರು ನಾವು ನಮ್ಮ ಸರ್ಕಾರದ ವತಿಯಿಂದ ಮನೆ ಕೊಡ್ತೇವೆ ಅಂತ ಹೇಳಿ ಹೋದವರು ಇವತ್ತಿನವರೆಗೂ ತಿರುಗಿ ನೋಡಲಿಲ್ಲ ಅವರ ಪರಿಸ್ಥಿತಿ ವೈದ್ಯಕೀಯ ಖರ್ಚು ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ ಅದೇ ರೀತಿ ನಾವು ಅವರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನು ಕೂಡ ನೀಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದು ಇದು ಯಾವ ನಮ್ಮ ರಿಕ್ವೆಸ್ಟಿಗೂ ಯಾವುದೇ ರೀತಿಯ ನಮಗೆ ಅದರ ಫಲಿತಾಂಶ ಈವರೆಗೆ ಬರಲಿಲ್ಲ ಇವತ್ತು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದೇವೆ ಜಿಲ್ಲಾಧಿಕಾರಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಆ ಭರವಸೆಯ ಮುಖಾಂತರ ನಾವು ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೇವೆ ಆದರೆ ನಾವು ಈ ಹೋರಾಟವನ್ನು ಯಾವತ್ತಿಗೂ ಅಶ್ವಿನಿಗೆ ಪರಿಹಾರ ಸಿಗುವವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ ಅಷ್ಟ ಮೊದಲಾಗಿ ಇನ್ಸಿಡೆಂಟ್ ನಡೆದ ತಕ್ಷಣ ಮುಖ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವೊಂದು ಇಮೇಲ್ ಹಾಕಿದ್ವಿ ಶಾಲಿನಿ ರಜನೀಶ್ ಮೇಡಮ್ಗೆ ಅವರು ಇಮಿಡಿಯೇಟ್ಲಾಗಿ ಆಗಿ ಸಿ ಎಸ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ತನಿಖೆ ನಡೆಸಬೇಕು ಅಂತೇಳಿ ಇದು ಮಾಡಿ ಸೂಚನೆ ಕೊಟ್ಟಿದ್ದರು ಆಮೇಲೆ ಸ್ವಯಂ ಪ್ರೇರಿತವಾಗಿ ಮಾಧ್ಯಮದ ವರದಿಗಳನ್ನು ನೋಡಿಕೊಂಡು ಮಾನವ ಹಕ್ಕು ಆಯೋಗ ನೋಟಿಸ್ ಮಾಡಿತ್ತು ಜಿಲ್ಲಾಧಿಕಾರಿಗಳಿಗೆ ಆಮೇಲೆ ಇವರು ಏನು ಮಾಡಿದರು ಅಂದರೆ ಇದನ್ನು ಸಿ ಎಸ್ನವರು ಕಾರ್ಯವಾಹಕ ಇಂಜಿನಿಯರ್ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಿಲ್ಲಾ ಪಂಚಾಯತಿಗೆ ಕಲಿಸ್ಕೊಟ್ರು ಅವರು ಕಚೇರಿಯಲ್ಲೇ ಕೂತ್ಕೊಂಡು ಖಾಲಿ ಮಾಧ್ಯಮಗಳ ವರದಿಗಳನ್ನು ನೋಡಿಕೊಂಡು ಅಲ್ಲಿ ಏನಾಗಲಿಲ್ಲ ಅದು ಪ್ರಾಕೃತಿಕ ಇದರಲ್ಲಿ ಮಳೆಗಾಲದ ಹಾನಿಯಿಂದಾಗಿ ಇದಾಗಿದ್ದು ಅಂತೇಳಿ ಅದನ್ನು ನೋಡುವಾಗ ನಮಗೆ ಶಾಕ್ ಆಯಿತು ಅದನ್ನೇ ತಗೊಂಡು ಕಟ್ ಪೇಸ್ಟ್ ಮಾಡಿಕೊಂಡು ಸಿ ಎಸ್ನವರು ಇವರಿಗೆ ಜಿ ಕರ್ನಾಟ ಇವರಿಗೆ ಗ್ರಾಮಾಭಿವೃದ್ಧಿ ಇವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸಿದ್ರು ಸರ್ಕಾರಕ್ಕೆ ಕಲಿಸಿದರು ಒಂದು ಕಾಪಿ ನಮಗೆ ಸಿಕ್ಕುವಾಗ ನಮಗೆ ಶಾಕ್ ಆಯಿತು ಇದು ಹೇಗೆ ಆಯಿತು ಮಾನವ ನಿರ್ಮಿತ ಅಲ್ಲ ಇಲ್ಲಿ ಆಮೇಲೆ ಅದಕ್ಕೆ ತನಿಖೆ ಆಗಬೇಕು ಅಂತೇಳಿ ಜೆ ಸಿ ಪಿ ಹಾಕಿದ ಎಲ್ಲ ಕುರುಹುಗಳಿದೆ ನೀವು ನೋಡಿದರೆ ಎಲ್ಲ ಮಾಧ್ಯಮದಲ್ಲಿ ಬಿತ್ತರಿಸಿದೆ ಅದರ ಬಗ್ಗೆ ಉನ್ನತ ತನಿಖೆ ಆಗಬೇಕು ಐ ಇ ಎಸ್ ಅಂತೇಳಿ ಮಟ್ಟದ ದರ್ಜೆಯ ಅಧಿಕಾರಿಗಳಿಂದ ತನಿಖೆ ನಡೆಸಬೇಕು ಅಂತ ಮತ್ತೊಂದು ಮನವಿ ಸರ್ಕಾರಕ್ಕೆ ಸಲ್ಲಿಸಿದ್ವಿ ಸರ್ಕಾರ ಏನು ಅಂದರೆ ಚೀಫ್ ಇಂಜಿನಿಯರ್ ಮುಖ್ಯ ಕಾರ್ಯ ಇಂಜಿನಿಯರ್ ನಮ್ಮ ಬೆಂಗಳೂರು ಅವರಿಗೆ ಕಳಿಸ್ಕೊಟ್ರು ಅದರ ವಿಷಯ ಏನಾಗಿದೆ ಅಂತ ಇಲ್ಲಿ ತನಗೂ ಗೊತ್ತಿಲ್ಲ ಇಲ್ಲಿ ಪುನಃ ಬಂದು ಇವರು ತನಿಖೆ ನಡೆಸುವಾಗ ನೀರಾವರಿ ಇಲಾಖೆಯ ಇವರನ್ನು ತನಿಖೆಗೆ ನೇಮಿಸಿದ್ದಾರೆ ಅವರು ಹೇಳಿದರು ಪಕ್ಕ ಇದು ಪ್ರಾಕೃತಿಕ ಇದು ವಿಕೋಪದಿಂದ ಅಲ್ಲ ಇದು ಮಾನವ ಇದು ಜೆ ಸಿ ಪಿ ಹಾಕಿದ್ರಿಂದ ಗುಡ್ಡಗಳ ಮೇಲೆ ಜೆ ಸಿ ಬಿ ಹಾಕಿದ್ರಿಂದ ಅದು ಇದಾಗಿದೆ ಗುಡ್ಡ ಜರಿದು ಅಶ್ವಿನಿಯವರ ಮನೆಯ ಮೇಲೆ ಬಿತ್ತು ಹೀಗೆ ಅವಘಡ ಸಂಭವಿಸಿದೆ ಅಂತೇಳಿ ಊರೊಳಗೆ ಹೇಳಿದ್ರು ಅಲ್ಲಿ ದಾಖಲೆಗಳಲ್ಲೂ ಇದೆ ಅಲ್ಲಿ ಅದು ನಮಗೆ ಇಲ್ಲಿ ತನಕ ಸಿಗಲಿಲ್ಲ ಇದು ಮಾಹಿತಿ ಹಕ್ಕಿನಲ್ಲಿ ಹಾಕಿದ್ವಿ ಅದು ಸಿಗ್ಬೋದು ಇನ್ನೊಂದರೆ ಇದ್ರ ಇದರ ಬಗ್ಗೆ ಕುಲಂಕುಶವಾಗಿ ತನಿಖೆ ಆಗಿ ಯಾಕೆ ಯಾರೆಲ್ಲ ಇದು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂದರೆ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿ ಆಫೀಸ್ ಮೇಲೆ ಇಲ್ಲಿ ಎ ಡಿ ಸಿಗ್ತಾ ಇದ್ದಾರೆ ಅವರೊಂದು ಹಿಂಬರ ಒಂದು ಕೊಡ್ತಾರೆ ಅಶ್ವಿನಿ ಅವರು ಇದೆಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಹೆಚ್ಚಿನ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಕೊಡ್ಬೋ ಕೊಡಬೇಕು ಅಂತೇಳಿ ನಾವು ಇಲ್ಲಿ ತನಕ ಇರ್ತೀವಿ ಯಾವಾಗ ತನಕ ಇರ್ತೀವಿ ಅಂತ ಗೊತ್ತಿಲ್ಲ ಅಶ್ವಿನಿಯವರು ಹೇಗೆ ತೆಗೆದುಕೊಳ್ಳಲಿ ಆಗುತ್ತೆ ನಾವು ಎಷ್ಟು ಇದರ ಹಿಂದೆ ಆರು ತಿಂಗಳಿಂದ ಹಿಂದೆ ಬಿದ್ದು ಬಿದ್ದು ಅದ್ರ ಕೆಲಸ ಮಾಡಿಕೊಂಡು ಮಾಹಿತಿ ಎಕ್ಕಿನಲ್ಲಿ ನಮಗೂ ಸಾಕಾಗುತ್ತೆ ಅದಕ್ಕೋಸ್ಕರ ನಾವೇನು ಹೇಳಿದ್ರು ಸರ್ಕಾರ ಖುದ್ದಾಗಿ ನಿಂತು ಇಂಥ ಆವಾಡಗಡಗಳು ಸಂಭವಿಸಿದಂತೆ ಖುದ್ದಾಗಿ ಎದುರು ನಿಂತು ಯಾರಾದರೂ ನೋಡಲ್ ಆಫೀಸರನ್ನು ನೇಮಿಸಿ ಅವಳಿಗೊಂದು ನ್ಯಾಯ ಕೊಡಿಸಬೇಕು ಇಲ್ಲದಿದ್ದರೆ ಮುಂದಿನ ಏನು ಮಾಡಬೇಕು ಹೈಕೋರ್ಟ್ ಏನಾದ್ರು ಪಿಟಿಷನ್ ಇದು ಮಾಡೋ ಬಗ್ಗೆ ಆಲೋಚನೆ ಮಾಡ್ತೀವಿ